Hi, welcome back to Milana's terrace garden. ಇದು ನೋಡಿ ನನ್ನ ಡೈಲಿ ಕಿಚನ್ ವೇಸ್ಟ್. ಆಲ್ರೆಡಿ ನನ್ನ ಕಾಂಪೋಸ್ಟ್ ಬಿನ್ ಎಲ್ಲ ಫುಲ್ ಆಗಿದೆ. ಸೊ ಇವಾಗ ಹಾಕೋಕ್ಕೂ ಕೂಡ ನನ್ನ ಹತ್ರ ಬಿನ್ನು ರೆಡಿ ಮಾಡ್ಕೋಬೇಕಷ್ಟೇ, ಹೊಸ ಬಿನ್ ಇಲ್ಲ. ಆದ ಕಾರಣ ಇವಾಗ ಮಳೆ ಸ್ವಲ್ಪ ಕಡಿಮೆ ಆದ ಕಾರಣ ಇದನ್ನು ನಾನು ಹೀಗೆ ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊಳೆತು ಒಳ್ಳೆ ಗೊಬ್ಬರ ಆಗುತ್ತೆ ಅಂತ ಹೇಳ್ಬಿಟ್ಟು. ಮಳೆಗ ತುಂಬ ಮಳೆ ಇದ್ದರೆ ನಾವು ಈ ಥರ ಡೈರೆಕ್ಟ್ ಹಾಕಬಾರ್ದು, ಯಾಕೆಂದರೆ ಅದರಲ್ಲಿ ಫಂಗಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ ಕಾರಣ ನನ್ನ ಮಳೆ ಕಡಿಮೆ ಆಗಿದೆ, ತುಂಬ ಬಿಸಿಲಿದೆ ಇವಾಗ, ಅದಕ್ಕೆ ಡೈರೆಕ್ಟಾಗಿ ಹಾಕಿದ್ದೀನಿ. ನಮ್ಮ ಮನೆ ಮುಂದೆ ಮರ ಇದೆ ನೋಡಿ, ಇವಾಗ ಅದರ ಎಲೆಗಳೆಲ್ಲ ಉದುರೋ ಸಮಯ. ನಿನ್ನೆ ನಾನು ಕ್ಲೀನ್ ಮಾಡಿಟ್ಟು ಹೋಗಿದ್ದೆ, ಎಲ್ಲ ಎಲೆಗಳನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಟ್ಟು ಹೋಗಿದ್ದೆ. ಇವತ್ತು ಬರಬೇಕಾದ್ರೆ ನೋಡಿ ಇಷ್ಟೊಂದು ಬಿದ್ದಿದೆ. ಅದು ಒಂದು ಪಾಟಿನ ಮಧ್ಯದಲ್ಲಿ ಹೋಗಿಬಿಟ್ಟು ಕ್ಲೀನ್ ಮಾಡೋದು ತುಂಬಾ ಕಷ್ಟ. ನೋಡಿ ಎಲೆ, ಹಣ್ಣೆಲೆಗಳು ನೀವು ಕಾಣ್ತಾ ಇರ್ಬೋದು. ಇದು ಕಂಪ್ಲೀಟಾಗಿ ಎಲೆ ಉದುರುತ್ತೆ. ಟೂ ಮಂತ್ಸ್ ತನಕ ಹೀಗೆ ಉದುರುತ್ತಾ ಇರುತ್ತೆ. ಸೊ ಟೂ ಮಂತ್ಸ್ ಕೂಡ ನಾವು ಡೈಲಿ ಗಾರ್ಡನನ್ನು ಕ್ಲೀನ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ತುಂಬ ಕಷ್ಟ. ಪಾಟ್ ಮಧ್ಯ ಮಧ್ಯೆ ಹೋಗಿ ಮೇಲೆ ಬಿದ್ದಿರುವಂಥ ಎಲ್ಲ ಎಲೆಗಳನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಹೀಗೆ ಸಿಕ್ಕಿದಂಥ ಎಲೆಗಳನ್ನು, ಯಾವುದೇ ಎಲೆಗಳನ್ನು ನಾನು ಥ್ರೋ ಮಾಡೋದಿಲ್ಲ. ಎಲ್ಲ ಒಂದು ಚೀಲದಲ್ಲಿ ತುಂಬಿಸಿಟ್ಕೊಂಡು ಬೇಕಾದಾಗ ಕಾಂಪೋಸ್ಟಿಗೆ ಬೇಕಾದರೆ ಕಾಂಪೋಸ್ಟಿಗೆ ಯೂಸ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ರೀಪಾಟಿಂಗ್ ಟೈಮಲ್ಲಿ ಅದಕ್ಕೂ ಪಾಟ್ ಮಾಡಿ ಪಾಟ್ ಮಿಕ್ಸ್ ರೆಡಿ ಮಾಡುವಾಗ ಆ ಟೈಮಲ್ಲಿ ಕೂಡ ನಾನು ಯೂಸ್ ಮಾಡ್ಕೊಳ್ತೀನಿ. ಈ ಎಲೆಗಳು ಬೀಳುವ ಟೈಮಲ್ಲಿ ನಾವು ಸ್ವಲ್ಪ ಗಿಡಗಳನ್ನು ಕೂಡ ಹಾಗೇನೆ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಇದರಲ್ಲಿ ಹುಳುಗಳು ಜಾಸ್ತಿ ಇರೋದ್ರಿಂದ ಎಲೆಗಳ ಸಮೇತ ಎಲ್ಲ ಬೀಳ್ತಾ ಇರುತ್ತೆ. ಅದು ನಮ್ಮ ಹೂವಿನ ಗಿಡಗಳನ್ನು ಕೂಡ ಹಾಳು ಮಾಡ್ತಾ ಇರುತ್ತೆ, ಎಲ್ಲ ತಿಂದು ತಿಂದು ಹಾಕುತ್ತೆ. ನೀಮ್ ಸ್ಪ್ರೇ ಸ್ಪ್ರೇ ಮಾಡಿದರೂ ಕೂಡ ಅದಕ್ಕೆ ಸಾಕಾಗಲ್ಲ. ಸೊ ಆಲ್ಮೋಸ್ಟ್ ನಂದು ಇವಾಗೆಲ್ಲ ಸ್ಟಾರ್ಟ್ ಆಗಿದೆ, ಈ ಥರದ ಹುಳುಗಳು ಬಂದುಬಿಟ್ಟು ಗಿಡಗಳ ಎಲೆಗಳನ್ನೆಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಆವಾಗವಾಗ ನಾವು ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದರೆ, ಹಾಗೆಯೇ ನಾವು ಡೈಲಿ ಚೆಕ್ ಮಾಡ್ತಾ ಇರಬೇಕಾಗುತ್ತೆ. ಸ್ವಲ್ಪ ಹೀಗೇ ಎಲೆಗಳು ಬಿದ್ದ ಕಾರಣ ಗಾರ್ಡನ್ ಕೂಡ ತುಂಬ ಗಲೀಜಾಗುತ್ತೆ. ಹಾಗೆಯೇ ಮಕ್ಕಳು ಕೂಡ ಇಲ್ಲಿ ಬಂದು ಆಟ ಆಡೋ ಕಾರಣ ಅವರು ಕೂಡ ಸ್ವಲ್ಪ ಗಲೀಜು ಮಾಡಿಟ್ಟು ಹೋಗ್ತಾರೆ. ಆದ ಕಾರಣ ನಾನು ಡೈಲಿ ಇವಾಗ ಕ್ಲೀನ್ ಮಾಡ್ತೀನಿ. ಸೊ ಹೀಗೆ ನಾನೆಲ್ಲ ಇದನ್ನು ಒಂದು ಚೀಲದಲ್ಲಿ ತುಂಬಿಸಿ ಇಟ್ಕೊಳ್ತೀನಿ. ಬೇಕಾದಾಗ ಬೇಕಾದಾಗ ಯೂಸ್ ಮಾಡ್ಕೊಳ್ಬೋದು. ಯಾಕಂದರೆ ಇದು ಡ್ರೈ ಲೀವ್ಸ್ ಆಗಿರೋ ಕಾರಣ ತುಂಬ ಚೆನ್ನಾಗಾಗುತ್ತೆ. ಗಾರ್ಡನ್ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಅಟ್ಲೀಸ್ಟ್ ನಾವು ಒನ್ ಅವರ್ ಆದರೂ ನಾವು ಅದಕ್ಕೆ ಟೈಮ್ ಕೊಡಬೇಕಾಗುತ್ತೆ. ಮಾರ್ನಿಂಗ್ ನೀರು ಹಾಕೋದು, ಮಳೆ ಬಾರದಿದ್ದಾಗ ನೀರು ಹಾಕಬೇಕು ಡೈಲಿ. ಹಾಗೆಯೇ ಎಲ್ಲ ಚೆಕ್ ಮಾಡ್ತಾ ಇರಬೇಕಾಗುತ್ತೆ, ಏನಾದರೂ ಹುಳುಗಳಿದೆಯಾ, ಹಾಗೆಯೇ ಏನಾದರೂ ಕೀಟಗಳು ಬಂದಿದೆಯಾ, ಮೀಲಿ ಬಗ್ಸ್ ಆಗಿರ್ಬೋದು ಅಥವಾ ಅಫಿಡ್ಸ್ ಆಗಿರ್ಬೋದು, ಇದನ್ನೆಲ್ಲ ಚೆಕ್ ಮಾಡ್ತಾ ಇರಬೇಕಾಗುತ್ತೆ. ನೋಡಿ, ನಾನು ಮಾರ್ನಿಂಗ್ ಮನೆ ಎದುರುಗಡೆ ಕ್ಲೀನ್ ಮಾಡಿಟ್ಟು ಹೋಗಿದ್ದೆ. ಮೇಲೆಲ್ಲ ಕ್ಲೀನ್ ಮಾಡಿ ಬರೋಷ್ಟೊತ್ತಿಗೆ ಪುನಃ ಇಷ್ಟೊಂದು ಕಸ ಬಿದ್ದಿದೆ.
ಟೂ ಮಂತ್ಸ್ ತನಕ ನನಗೆ ಇದೇ ಕೆಲಸ ಜಾಸ್ತಿ ಆಗಿರುತ್ತೆ. ನೋಡಿ, ಎಲ್ಲ ಕಡೆ ಕಸದ ರಾಶಿನೇ ಕಾಣ್ತಾ ಇದೆ. ಬಟ್ ಬೇಸಿಗೆಗಾಲದಲ್ಲಂತೂ ತುಂಬ ಖುಷಿಯಾಗಿರುತ್ತೆ. ಮರ ಇರೋ ಕಾರಣ ನೆರಳು ಕೂಡ ಚೆನ್ನಾಗಿ ಬರುತ್ತೆ. ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ ನಾವು. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.